ನಿಮ್ಮ ಹೆಸರು ಖಾಜಾ ಮೊಯಿನುದ್ದೀನ್ ಮಿರ್ಚಿ, ನೈಕಲ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ. ಈಗ ಸರ್ಕಾರದಲ್ಲಿ ವಡಗೇರಾ ಗ್ಯಾರಂಟಿ
ಪ್ರಾಧಿಕಾರದ.
ಪ್ರಾಧಿಕಾರ.
ವಡಗೇರಿ ಗ್ಯಾರಂಟಿ ಪ್ರಾಧಿಕಾರ.
ಪ್ರಾಧಿಕಾರ ಗ್ಯಾರಂಟಿ ಅಧ್ಯಕ್ಷ ಮಾಡ್ಯಾರ ಸರ್ಕಾರದಲ್ಲಿ ಗೌಡರು.
ಏನು ಸ್ಟೇಟ್ಮೆಂಟ್ ನಿಮ್ಮದು?
ತಿಳಿಸುವ ಏನೆಂದರೆ ನಮಗೂ ಚನ್ನಾರೆಡ್ಡಿ ಗೌಡರಿಗೆ ಸಚಿವ ಸ್ಥಾನ ಕೊಡಬೇಕಾಗಿ ಆಗ್ರಹ ಮಾಡಿಸ್ತೀನಿ ಸರ್ಕಾರಕ್ಕೆ. ಕ್ಯಾಬಿನೆಟ್ ಈಗ ವಿಸ್ತರಣೆ ಆಗಿದ್ದಲ್ಲಿ ನಮ್ಮ ಗೌಡ್ರಿಗೆ ಅನುಭವ ಹೆಚ್ಚಿದಾದ. ಯಾಕಂದರೆ ಅವರು ವಿಧಾನ ಪರಿಷತ್ತಲ್ಲಿ MLC ಆಗಿ ಅನುಭವ ಆದ 5 ವರ್ಷ. ಮತ್ತು ಜಿಲ್ಲಾ ಪಂಚಾಯತ್ ಪರಿಷತ್ನಲ್ಲಿ ಗೆದ್ದು ನಾಯ್ಕಲ್ ನಿಂತನೇ ಗೆದ್ದಾರ.
ನಿಮ್ಮ ನಾಯ್ಕಲ್ಲಿಗೆ ಇದ್ರಲ್ಲ?
ಆಮೇಲೆ MLC ಆಗ್ಯಾರ 5 ವರ್ಷ.
MLA.
ಮತ್ತೆ ಈಗ MLA ಆಗ್ಯಾರ. ಈಗೆಲ್ಲ ಲೋಕಸಭಾ, ಕಲಬುರಗಿ ಲೋಕಸಭಾ, ರಾಯಚೂರು ಲೋಕಸಭಾ ಹೆಚ್ಚಿನ ಲೀಡ್ ಬಂದದ.
ಗೆಲ್ಸ್ಕೊಂಬಂದ.
ಗೆಲ್ಸೋಕೆ ಪ್ರಮುಖ ಕಾರಣ ಅಂದ್ರೆ ಚನ್ನರೆಡ್ಡಿಗೌಡ ತುನ್ನೂರು ಸಾಬ್ರು. ಯಾಕಂದ್ರೆ ತುನ್ನೂರು ಅಂದ್ರೆ ಮತ್ತೆ ಚಿತ್ತಾಪುರದಾಗೆ ಬರ್ತದೆ ರೀ. ಹೆಚ್ಚಿನ ಜನ ಜಾಸ್ತಿ ನಮ್ಮ ಗೌಡ್ರಿಗೆ ಅಲ್ಲಿ ಬಲವಿದೆ.
ಸಂಪರ್ಕ.
ಅದರ ಸಲಾಗಿ ನಾವು ಸ್ವಲ್ಪ ಗುಲ್ಬರ್ಗ ಸ್ವಲ್ಪ ಹೆಚ್ಚಿನ ಒತ್ತು ಕೊಟ್ರ ಗೌಡ್ರು. ಅದರ ಸಲಾಗಿ ನಮ್ಮ ಗೌಡ್ರಿಗೆ ಸಚಿವ ಸ್ಥಾನ ಕೊಡಬೇಕಾಗಿ ನಾ ಸರ್ಕಾರಕ್ಕೆ ಆಗ್ರಹಿಸ್ತೀನಿ.
ಅವರ ಅನುಭವವನ್ನು ಬಳಸ್ಕೋಬೇಕಂತ.
ಗೌಡ್ರ ಅನುಭವವನ್ನು, ಚನ್ನಾರೆಡ್ಡಿ ಗೌಡ್ರು MLA ಅವರು ಅನುಭವವನ್ನು ಬಳಸ್ಕೊಡ್ಬೇಕು.
ಅಂದರೆ ಅವರು ಸಚಿವರಾದರೆ ಇಲ್ಲಿ ಒಳ್ಳೆ ಕೆಲಸ ಆಗ್ತಾವೆ.
ನಾವು ಹೆಚ್ಚು ಗೌಡ್ರ ಅನುಭವವನ್ನು ಬಳಸಿದರೆ ಇಲ್ಲಿ ಹೆಚ್ಚಿನ ಕೆಲಸಗಳು ಆಗ್ತಾವ. ನಮ್ಮ ಸಂಪುಟದಲ್ಲಿ ಸ್ಥಾನಮಾನ ಕೊಟ್ಟರು ಹೆಚ್ಚಿನ ಅನುಭವನ ಆದ ಗೌಡ್ರಿಗೆ ಇಲ್ಲಿ ಸ್ಥಾನಮಾನ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅಭಿವೃದ್ಧಿನ ಆಗ್ತದೆ ಯಾದಗಿರಿಗೆ.